Shree swami samarth Shri Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವರು ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಚರಣ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ಕೊದಾನೆ. ಇವತ್ತು ಗುರುಮಾವುಲಿಯವರು ತಿಳಿಸ್ಕೊಟ್ಟಂಥ ಪಂಚಯಜ್ಞಗಳಂದ್ರೆ ಏನ, ಇವುಗಳನ್ನು ಮಾಡೋದ್ರಿಂದ ಏನೇನು ನಮ್ಮ ಜೀವನದಾಗ ಆತೈತಿ, ಅಥವಾ ಈ ಪಂಚಯಜ್ಞ ಮಾಡೋದ್ರಿಂದ ಏನೆಲ್ಲ ನಮಗೆ ಲಾಭ ಆತೈತಿ, ಅಥವಾ ಏನೆಲ್ಲ ನಮ್ಮ ಜೀವನದಾಗ ಒಂದು ಪ್ರಯೋಜನ ಆತೈತಿ, ಈ ಯಜ್ಞಗಳು ಯಾಕಿಷ್ಟು ಮಹತ್ವ ಇದಾವು, ಯಾಕೆ ಗುರುಮಾವುಲಿಯವರ ಪ್ರತಿದಿನ ಇದನ್ನು ಮಾಡ್ಬೇಕನ್ನೋ ಒಂದು ಸಣ್ಣ ಮಾಹಿತಿ ಇವತ್ತು. ಆದರೆ ಅತ್ಯಂತ ಮಹತ್ವದ ಮಾಹಿತಿ. ಈ ಮಾಹಿತಿಯನ್ನು ಇವತ್ತು ನಾನು ನಮ್ಮ ಜೊತೆ ಶೇರ್ ಮಾಡ್ಕೋಕದನು. ವಿಡಿಯೋನ ಕೊನೆ ತನಕ ನೋಡ್ರಿ ಮತ್ತು ಹೆಚ್ಚಿನ ಪ್ರಮಾಣದಾಗ ಎಲ್ಲರೂ ಈ ಸೇವೆಯನ್ನು ಮಾಡಿರಿ. ಅತ್ಯಂತ ಸರಳವಾಗಿರುವ ಸೇವೆ ಇದಾವು. ಮೊದಲಿಂದನೂ ಯಾವಾಗ ಸ್ವಾಮಿ ನಾವು ಕೇಂದ್ರದಾಗ ಪ್ರವೇಶ ಮಾಡ್ತೇವೆ, ಯಾವಾಗ ಸ್ವಾಮಿ ಸೇವೆ ನಮ್ಮ ಜೀವನದಾಗ ಬರ್ತಿದ್ಲ, ಮುಖ್ಯವಾಗಿ ಮಾಡುವಂಥ ಒಂದು ಯಜ್ಞಗಳಲ್ಲಿ ಈ ಪಂಚಯಜ್ಞ, ಪಂಚಮಹಾಯಜ್ಞ ಅಂತೇಳಿ ಏನು ಕರೀತಾರಲ್ಲ, ಇದು ಅತ್ಯಂತ ಮಹತ್ವದಾಗೈತಿ. ಇದನ್ನೇನು ಮಾಡಬೇಕಾದ್ರೆ ಎಲ್ಲೋ ಬೇರೆ ಕಡೆ ಹೋಗಿ ಮಾಡೋಂಗಿಲ್ಲ. ನಮ್ಮ ಮನ್ಯಾಗ ಪ್ರತಿದಿನ ನಾವು ಈ ಪಂಚಮಹಾಯಜ್ಞಗಳು ಮಾಡೋದ್ರಿಂದ ನಮ್ಮ ಕಡೆ ಇರುವಂಥ ಅಥವಾ ನಮ್ಮ ಭೋಗಗಳು ಏನಿರ್ತಾವು, ಅಥವಾ ನಾವು ಏನೋ ಮಾಡಿ ತಿಳಿದೇ ತಿಳಿದು ಮಾಡಿದಂಥ ಪಾಪಗಳೇನಿರ್ತಾವೆ, ಆ ಪಾಪಕರ್ಮಗಳು ಎಲ್ಲ ನಾಶ ಆಗಿ ನಮ್ಮ ಜೀವನದಾಗ ಒಂದು ರೀತಿ ಸುಖ ನೆಮ್ಮದಿ ಅನುಭವ್ಸೋಕೆ ಸಿಗ್ತೈತಿ. ಸುಖ ನೆಮ್ಮದಿಯ ಬದುಕು ನಮ್ದು ಆಗ್ತೈತಿ. ಹಾಗಾದರೆ ಪಂಚಯಜ್ಞಗಳಂದ್ರೆ ಏನು? ಮನುಷ್ಯ ಹುಟ್ಟುವ ಋಣವೇ ಪಂಚಮಹಾಯಜ್ಞ. ನಿಮ್ಮ ಆದಾಯದ ಒಂದು ಭಾಗವನ್ನು ಅಂದರೆ ನಾವು ಹತ್ತು ಐದರಿಂದ ನಾವು ಒಂದು ನೂರು ರೂಪಾಯಿ ದುಡಿಕತ್ತಿದ್ದು ಅಂದ್ರೆ ಒಂದು ಹತ್ತರಿಂದ ಇಪ್ಪತ್ತು ರೂಪಾಯಿ ಅಂದ್ರೆ ಆರ ಆದಾಯದ ಒಂದು ಪರ್ಸೆಂಟ್ ಅಥವಾ ಒಂದು ಆದಾಯದ ಒಂದು ಒಂದು ಭಾಗವನ್ನು ನಾವು ನಾವು ದಾನಕ್ಕೋಸ್ಕರ ಅಥವಾ ಪಂಚಮಹಾಯಜ್ಞ ಕರ್ಮಕ್ಕೋಸ್ಕರ ಖರ್ಚು ಮಾಡಬೇಕು. ಈ ಸತ್ಕಾರಗಳನ್ನು ಮಾಡುವುದರಿಂದ ನಿಮ್ಮ ಸಂತೋಷ ಬಿತ್ತುತ್ತದೆ. ಧರ್ಮಗ್ರಂಥ ಅಂದರೆ ನಾವು ಸ್ವಾಮಿ ಮಹಾರಾಜರ ಏನು ಸೇವಾ ಟ್ರಸ್ಟ್ ಐತಿ ಅಥವಾ ಸೇವಾ ಮಾರ್ಗದಾಗ ಹೇಳಿದಂಥ ಒಂದು ಸಣ್ಣ ಮಾಹಿತಿ ಇದೆ. ಈ ನಾವು ಹುಟ್ಟಿದಿಂದ ಪ್ರತಿಯೊಬ್ಬ ಮಾ ಜೀವಿಯು ಈ ಪಂಚಮಹಾಯಜ್ಞಗಳನ್ನು ಮಾಡುವುದರಿಂದ ಒಂದು ಐದು ಋಣಗಳು ಅಂತ ಇರ್ತವೆ. ಆ ಐದು ಋಣದಿಂದ ನಾವು ಮುಕ್ತ ಆಗಬೇಕು. ಪಂಚಚರಣ ಅಥವಾ ಪಂಚಯಜ್ಞ ಅಂತ ಹೇಳಿ ಕೊಡ್ತಾರೆ. ಮೊದಲನೇದಾಗಿ ದೇವರ ಋಣ, ಎರಡನೇದಾಗಿ ಋಷಿ ಋಣ, ಮೂರನೇದಾಗಿ ಪಿತೃ ಋಣ, ನಾಲ್ಕನೇದಾಗಿ ಮಾನವ ಋಣ, ಐದನೇದ ಹಿಂದಿನ ಕಾಲ ಋಣ ಅಥವಾ ಭೂತಯಜ್ಞ, ಪ ದೇವಯಜ್ಞ, ಬ್ರಹ್ಮಯಜ್ಞ, ಪ್ರೀತ ಪ್ರಿ ಪಿತೃಯಜ್ಞ, ಮನುಷ್ಯ ಯಜ್ಞ, ಭೂತಯಜ್ಞ. ಈ ರೀತಿ ಪಂಚಯಜ್ಞಗಳು ಅಂತ ಹೇಳಿ ನಾವು ಮನುಷ್ಯನಿಗೂ ಅನ್ವಯ ಆಗುವಂಥ ಈ ಐದು ಋಣಗಳ ಐದು ಮನುಷ್ಯ ಹುಟ್ಟಿನಿಂದ ಅವಂಗ ಸಾಯುವವರೆಗೂ ಈ ಐದು ಯಜ್ಞಗಳು ಅವಂಗ ಅನುಸರಣೆ ಅವಂಗ ನೇಮ ಆಗ್ತಾವೆ. ಹಾಗಾಗಿ ಈ ಪಂಚಯಜ್ಞ ಮಹಾ ಪಂಚಯಜ್ಞ ನಾವು ಮಾಡೋದ್ರಿಂದ ಈ ಐದು ಯಜ್ಞಗಳಿಂದ ಅಥವಾ ಈ ಐದು ಋಣದಿಂದ ನಾವು ಮುಕ್ತ ಆಗಿ ನಮ್ಮ ಒಂದು ಆತ್ಮಕ್ಕೇನು ಮುಕ್ತಿ ಸಿಗ್ತೈತಿ, ಅಥವಾ ನಾವು ಮಾಡುವಂಥ ನಾವು ಮಾ ಜೀವಿಸಿದಂಥ ಜೀವನಕ್ಕೆ ಒಂದು ಸಾರ್ಥಕತೆ ಅನ್ನೋದು ಇರ್ತೈತಿ. ಮೊದಲನೇದಾಗಿ ದೇವರ ಯಜ್ಞ ಅಥವಾ ದೇವರ ಋಣ ಅಂದ್ರೆ ಏನಂದ್ರೆ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಬೇಕು. ಏಕಾದಶಿ, ಸೋಮವಾರ, ಪ್ರತಿದಿನ ಬೆಳಗ್ಗೆ ಅಥವಾ ಸಾಯಂಕಾಲ ಒಂದು ಚಮಚ ಶುದ್ಧ ಹಸುವಿನ ತುಪ್ಪವನ್ನು ಬೆಂಕಿಯಲ್ಲಿ ಹಾಕಿ ನೈವೇದ್ಯ ಮಾಡ್ಬೇಕು. ನೋಡ್ರಿ, ಪ್ರತಿದಿನ ನಾವು ಹೆಣ್ಮಕ್ಳ ಒಲೆ ಹಚ್ಚೋದ, ಮೊದಲಿನ ಕಾಲದಾಗೆಲ್ಲ ಒಲೆ ಇದ್ದು, ಆದರೆ ಈಗ ನಮ್ಮ ಕಡೆ ಎಲ್ಲ ಗ್ಯಾಸ್ ಸ್ಟೋವ್ ಇದೆ, ನೋಡೋಕೆ ಸಕಟ್ ಒಲೆ ಸಿಗುಲ್ಲ ಈಗ ಹೆಚ್ಚಿನ ಪ್ರಮಾಣದಾಗ. ಹಾಗಾಗಿ ನಾವು ಪಂಚಮಹಾಯಜ್ಞ ಯಾವ ರೀತಿ ಮಾಡಬೇಕಪ್ಪ ಅಂದ್ರೆ, ಪ್ರತಿದಿನ ಒಂದು ಸಣ್ಣ ಹಾಳಿ, ಪೇಪರ್ ಹಾಳಿ ಏನಿರ್ತೈತೆ ಅದಕ್ಕೆ ತುಪ್ಪ ಆದರೆ ತುಪ್ಪ ಅಥವಾ ಎಣ್ಣೆ ಆದರೆ ಇದ್ದ ಅದಕ್ಕೆ ಈ ಪೇಪರ್ ಹಾಳಿಗೆ ಎರಡು ಸೈಡ್ ಅದನ್ನು ಹಚ್ಚಿ ನಾವು ಯಾವಾಗ ಒಲೆ ಹಚ್ಚಿ ಗ್ಯಾಸು ಸ್ಟೋವ್ ಹಚ್ಚಿ ಪೂಜೆ ಸ್ವಚ್ಛಂಗೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತಿರ್ತೀವಿ ಪೂಜೆ ಮಾಡ್ತೀವಿ. ಪ್ರತಿದಿನ ಅಂತೂ ನಾವು ಮನ್ಯಾಗ ಎಲ್ಲರೂ ಮಾಡ್ತಿರ್ತೇವೆ. ಹಂಗಂತೂ ನಾವು ಯಾರು ಒಲೆ ಹಚ್ಚಲ್ಲ. ಅಥವಾ ಇನ್ನೂ ಯಾರು ಮಾಡ್ಕತ್ತಿಲ್ಲ ಅಂದ್ರೆ ಅವರು ಕೂಡ ನೀವು ಮಾಡಿ ನೋಡಿರಿ ಯಾವ ರೀತಿ ಬದಲಾವಣೆ ಆಗ್ತೈತೆ ಅನ್ನೋದು. ಪ್ರತಿದಿನ ನಾವು ಗ್ಯಾಸ್ ಕಟ್ಟಿ ಏನು ಬರ್ಷನ್ ಕಟ್ಟಿ ಎಲ್ಲ ಸ್ವಚ್ಛ ಮಾಡ್ಕೊಂಡ ಗ್ಯಾಸ್ ಸ್ವಚ್ಛ ಗ್ಯಾಸ್ ಸ್ಟೋವ್ ಸ್ವಚ್ಛಂಗೆ ಒರೆಸ್ಕೊಂಡ ಒಂದು ಐದು ಬಟ್ಟ ಅರ್ಶಿನ ಕುಂಕುಮ, ವಿಭೂತಿ ಕುಂಕುಮ ಅರಿಶಿನ ಹಚ್ಚಿ ನಮಸ್ಕಾರ ಮಾಡಿ ನೀವು ಒಲೆಯನ್ನು ಹಚ್ಚಿರಿ ಪ್ರತಿದಿನ. ಆ ನಂತರ ಅದಕ್ಕೆ ಈ ಹಚ್ಚಿದ ಪೇಪರ್ ಒಂದು ಸಣ್ಣ ಪೇಪರ್ ಅಂದ್ರೆ ದೊಡ್ಡದು ಪೇಪರ್ ತೊಗೋಬೇಕಂತ ಏನಿಲ್ಲ, ಒಂದು ಒಂದು ರೂಪಾಯಿ ಕಾಯಿನಟ್ ಪೇಪರ್ ತೊಗೊಂಡ್ರೆ ನಡಿತೈತಿ. ಅದಕ್ಕೆ ಅದಕ್ಕೆ ಒಂದು ಸ್ವಲ್ಪ ದೊಡ್ಡದು ತೊಗೊಂಡು ಅದಕ್ಕೆ ತುಪ್ಪ ಆದರೆ ತುಪ್ಪ ಎರಡು ಸೈಡ್ ಹಚ್ಬೇಕು, ಮತ್ತು ಎಣ್ಣೆ ಆದರೆ ಎಣ್ಣೆ, ನಿಮ್ಮ ಕಡೆಯಿಂದ ಯಾವುದು ಸಾಧ್ಯ ಆಗ್ತೈತಿ ಅದನ್ನು ಹಚ್ಚಿ ಆ ಗ್ಯಾಸ್ ಹಚ್ಚಿದ ಸಕ್ತನ ಆ ಕಾಗದ ಅಥವಾ ಆ ಪೇಪರ್ ಏನಿರ್ತೈತಿಲ್ಲ ಅಲ್ಲಿ ಸುಡ್ಬೇಕು. ಇದು ಏನಂದ್ರೆ ದೇವರ ಯಜ್ಞ. ಅಲ್ಲಿ ನಾವು ಬೆಂಕಿಗೆ ಒಂದು ಯಜ್ಞ, ನಾವು ಯಾವುದೇ ಒಂದು ದೇವರ ಕೆಲಸ ಮಾಡ್ಬೇಕು ಮೊದಲನೇದಾಗಿ ದೀಪ ಪ್ರಜ್ವಲನೆ ಮಾಡಿ ಅಗ್ನಿ ದೇವರ ನಮಸ್ಕಾರ, ಅಗ್ನಿ ದೇವರ ಸಾಕ್ಷಿಯಿಂದ ನಾವೆಲ್ಲ ಯಜ್ಞಗಳಾಗಲಿ ದೇವರ ಪೂಜೆಗಳಾಗಲಿ ಪುನಸ್ಕಾರಗಳನ್ನ ಮಾಡ್ತಿರ್ತೇವೆ. ಹಾಗಾಗಿ ಈ ರೀತಿ ನಾವು ದೇವರ ಯಜ್ಞವನ್ನು ಮಾಡೋದಿರ್ತೈತಿ. ಅದೇ ರೀತಿ ನಾವು ಪ್ರತಿ ಸೋಮವಾರ ಏಕಾದಶಿ ಏಕಾದಶಿ ಈ ರೀತಿ ದಿನಗಳಲ್ಲಿ ಶಿವಲಿಂಗಕ್ಕೆ ಜಲಾಭಿಷೇಕದಿಂದ ನಾವು ಅಭಿಷೇಕ ಮಾಡ್ಬೇಕು. ಪ್ರತಿ ಸೋಮವಾರ ಅಂತೂ ನಾವೆಲ್ಲರೂ ಮಾಡ್ತಿರ್ತೇವೆ. ಆದ್ರೆ ಪ್ರ ಏಕಾದಶಿ ದಿನ ಪ್ರತಿದಿನ ಮಾಡ್ರೂ ಕೂಡ ಉತ್ತಮ. ಪ್ರತಿದಿನ ಸಾಧ್ಯ ಆಗಲಿಲ್ಲ ಅಂದ್ರೆ ಸೋಮವಾರ ಏಕಾದಶಿ ದಿನ ಶಿವಲಿಂಗಕ್ಕೆ ಜಲಾಭಿಷೇಕವನ್ನು ಮಾಡಿ ಆ ತೀರ್ಥವನ್ನು ನಾವೆಲ್ಲರೂ ಕೂಡ ತಗೋಬೋದು. ಇದು ಮೊದಲನೇದಾಗಿರುವಂಥ ದೇವರ ಯಜ್ಞ. ಇದರಿಂದ ನಾವು ಹುಣ್ಣಿಮೆ ದಿನ ನೀವು ಮನ್ಯಾಗ ಒಬ್ಬೊಬ್ಬರ ಯಜ್ಞಗಳು ಕೂಡ ಮಾಡ್ತಿರ್ತಾರೆ, ಸಾಧ್ಯವಾದ್ರೆ ಮಾಡಿರಿ, ಇಲ್ಲಾಂದ್ರೆ ಪ್ರತಿದಿನ ಈ ರೀತಿ ಸಣ್ಣ ಸರಳವಾಗಿ ದೇವರ ಯಜ್ಞವನ್ನು ಮಾಡಿ. ಇನ್ನು ಎರಡನೇದಪ್ಪ ಅಂದ್ರೆ ನಾವು ಮಾಡುವಂಥದ್ದು ಎರಡನೇ ಯಜ್ಞ ಅಂದ್ರೆ ಋಷಿ ಯಜ್ಞ. ಋಷಿ ಯಜ್ಞ ಅಥವಾ ಬ್ರಹ್ಮಯಾಗ ಅಂತ ಕರೀತಾರೆ. ಈ ಕಲಿಯುಗದಾಗ ನಾವು ಶುದ್ಧ ಜ್ಞಾನ ನೀಡುವ ಮೂಲ ವೇದ ಪುಸ್ತಕಗಳು ಅಥವಾ ಸಂತರ ಪುಸ್ತಕಗಳನ್ನು ಓದುವುದು, ಆಗ ಮಾತ್ರ ನೀಡುವು ನೀವು ಸತ್ಯವನ್ನು ಅರ್ಥ ಮಾಡಿಕೊಳ್ಳುವರು. ಆರಾಧ್ಯ ದೇವತೆಯ ಮಂತ್ರ ಪ್ರತಿದಿನ ಜಪಿಸಿ ಸತ್ಸಂಗ ಮಾಡಲು ಶ್ರವಣ ಸಾಧು ಚಿಂತನೆಗಳನ್ನು ಆಚರಣೆ ತರಬೇಕಂದ್ರೆ ಪ್ರತಿದಿನ ನಾವು ಈಗಿನ ಒಂದು ಬ್ಯುಸಿ ಲೈಫ, ಈಗಿನ ಒಂದು ಲೈಫ್ ಯಾವ ರೀತಿ ನೀವೆಲ್ಲರೂ ಕೂಡ ಅನುಭವಿಸ್ಕೋದ್ರಿ. ಪ್ರತಿಯೊಬ್ಬರು ಕೂಡ ನಾವು ಕಲ್ತಂತ ನಾವು ಕಲ್ತದ್ದು ಬೇರೆ, ಮಾಡ್ಕತ್ತದ ಜಾಬ್ ಬೇರೆ, ನಾವು ಕಂಡಂಥ ಕನಸು ಬೇರೆ, ಆದ್ರೆ ನಾವು ಹೋಗ್ತಾ ಇದ್ದಂಥ ದಾರಿನೇ ಬೇರೆ ಐತೆ. ಆ ಎಲ್ಲ ದಾರಿ ನಮ್ಮ ಜೀವನದಾಗ ನಾವು ಏನು ಮಾಡಬೇಕು, ನಮ್ಮ ಸತ್ಯದ ಮಾರ್ಗ ಒಂದು ಆದರ್ಶ ಗುರುವಾಗಿ ನಮ್ಗೆ ಯಾರು ಇರ್ತಾರಂದ್ರೆ ನಮ್ಮ ವೇದ ಗ್ರಂಥಗಳು, ಸಂತರ ಬರೆದಂಥ ಪುಸ್ತಕಗಳು, ಅವರು ನೀಡಿದಂಥ ಒಂದು ಪ್ರವಚನಗಳು, ಇದನ್ನು ಪ್ರತಿದಿನ ನಾವು ಕೇಳ್ಬೇಕು. ಇದೇನಂದ್ರೆ ಋಷಿ ಯಜ್ಞ.
ಇದರಿಂದ ಪ್ರತಿದಿನ ಇದು ಸ್ವಾಮಿ ಮಹಾರಾಜರದ್ದು ಅಲ್ಲ, ನೀವು ಬೇರೆ ಯಾವ ಗ್ರಂಥ ಪಾರಾಯಣ ಮಾಡ್ಕತ್ರು ಕೂಡ ಅದನ್ನ ಶ್ರದ್ಧೆ ಭಕ್ತಿಯಿಂದ ಮಾಡಿರಿ. ಆದ್ದರಿಂದ ನಿಮ್ಗೆ ಸನ್ಮಾರ್ಗ, ನಿಮ್ಮ ಜೀವನದಾಗ ಒಂದು ಸನ್ಮಾರ್ಗ, ನಿಮ್ಮ ಜೀವನದಾಗ ಒಂದು ಬದುಕಿಗೆ ನೀವು ಎಷ್ಟೇ ಕಷ್ಟಗಳನ್ನ ಅನುಭವಿಸ್ಕೊತ್ರು ಆ ಕಷ್ಟದಿಂದ ಹೊರಗೆ ಬರುವಂಥ ಒಂದು ಮಾರ್ಗಗಳನ್ನ ಸೂಚಿಸ್ತಿರ್ತೈತಿ. ಹಾಗಾಗಿ ಪ್ರತಿದಿನ ಒಂದು ಹದಿನೈದು ನಿಮಿಷ ನಾವು ಸೇವೆಯನ್ನು ಮಾಡಬೇಕು, ದೇವರ ಭಕ್ತಿ ಸೇವೆಯನ್ನು ಮಾಡ್ಬೇಕು ಅನ್ನೋದು ಎರಡನೇ ಯಜ್ಞ. ಇನ್ನು ಮೂರನೇ ಯಜ್ಞ ಅಂದ್ರೆ ಪಿತೃಯಜ್ಞ. ನಾವು ನಾವು ವರ್ಷದಾಗ ಒಂದು ಸಲ ಯಾವಾಗ ಪಿತೃಪಕ್ಷದಾಗ ಪಿತೃರಿಗೆ ನಾವು ಅವ್ರ ಪಿತೃ ಒಂದು ಸೇವೆಯನ್ನು ಮಾಡ್ತಿರ್ತೀವೋ ಅಥವಾ ಅವ್ರಿಗೆ ಇಷ್ಟವಾದ ಆಹಾರವನ್ನು ನಾವು ಅವ್ರಿಗೆ ನೈವೇದ್ಯವನ್ನು ಅಂದ್ರೆ ಪ್ರತಿದಿನ ಕೂಡ ನಾವು ಪಿತೃರಿಗೆ ಅವ್ರಿಗೆ ಹಸಿವನ್ನ ನೀಗಿಸ್ಬೇಕು. ಹಾಗಾಗಿ ನಾವು ಪ್ರತಿದಿನ ಹನ್ನೆರಡು ಗಂಟೆಗೆ ನಾವು ಏನು ಊಟ ಮಾಡ್ತಿರ್ತೇವೋ ಅದ್ರಾಗಿನ ಮೊದಲನೇ ತುತ್ತ ನೀವು ಕಾಗಿಗೆ ಇಡ್ಬೇಕಂದ್ರೆ ನಮ್ಮ ಪಿತೃರು ಯಾವ ಸ್ವರೂಪದಾಗ ಬರ್ತಾರೆ ನಮಗೆ ಗೊತ್ತಿಲ್ಲ. ಆದ್ರೆ ನಾವು ಮೊದಲನೇದಾಗಿ ನಮ್ಮ ಮನ್ಯಾಗ ನಾವು ಊಟ ಮಾಡಿ ದೇವ್ರು ಯಾವಾಗ ನೈವೇದ್ಯ ತೋರಿಸ್ತೇವೆ, ಯಾವಾಗ ನಾವು ಊಟ ಮಾಡ್ತಿರ್ತೇವೆ ನಮ್ಮ ಪ್ಲೇಟ್ದಾಗ ಎಲ್ಲ ಒಂದು ಏನೇನು ಪದಾರ್ಥ ಇರ್ತವೆ ಅದನ್ನೆಲ್ಲ ತೊಗೊಂಡು ಒಂದು ತುತ್ತು ಮಾಡಿ ಅದನ್ನು ನೀವು ನಿಮ್ಮ ಟೆರೆಸ್ ಮ್ಯಾಗ ಅಥವಾ ಗ್ಯಾಲರಿಯಾಗ ಇದನ್ನು ಇಟ್ಟು ನೋಡಿರಿ ನೀವು ಏನಾಗ್ತೈತೆ ಅನ್ನೋದು. ಇದು ಸಾಧ್ಯ ಆಗೋದಿಲ್ಲ ಅಂದ್ರೆ ಪ್ರತಿ ಅಮಾವಾಸ್ಯೆಗೆ ನೀವು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನ ಮೊಸರು ಉಪ್ಪು ಹಾಕದ ಅನ್ನ ಮೊಸರ ನೈವೇದ್ಯ ಕೂಡ ಇರೋದಿರ್ತೈತಿ. ಈ ರೀತಿ ನಾವು ಪಿತೃರ ಸೇವೆ ಕೂಡ ಅವ್ರ ಆಶೀರ್ವಾದ ಇತ್ತಂದ್ರೆ ನಮ್ಗೆ ಎಷ್ಟೋ ನಮ್ಮ ಜೀವನದಾಗ ಅಡೆತಡೆಗಳು ಬರ್ತಾವೆ, ಸಮಸ್ಯೆಗಳು ಬರ್ತಾವೆ. ಏನೋ ಒಂದು ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಅಡ್ಡಿಗಳು ಉಂಟಾಗ್ತಿರ್ತಾವೆ. ಯಾಕಂದ್ರೆ ನಮ್ಮ ಪಿತೃರ ತೃಪ್ತಿ ಆಗಿರೋಲ್ಲ, ಅವ್ರಿಗೆ ಬೇಕಾದ ನಾವು ನೀಡೋಲ್ಲ. ಅವ್ರ ಆಶೀರ್ವಾದ ಇದ್ರೆ ಕೂಡ ನಾವು ಏನೇ ಕೆಲಸಗಳಿದ್ರು ಅದು ಯಶಸ್ವಿ ಆಗ್ತೈತಿ. ನಾವು ಪಿತೃರನ್ನು ತೃಪ್ತಿ ಮಾಡ್ದೆ ಅವ್ರ ಆಶೀರ್ವಾದ ಇಲ್ಲದೆ ಯಾವುದೇ ಕೆಲಸ ಕೂಡ ಯಾವತ್ತಿಗೂ ಸಾಧ್ಯ ಆಗೋಲ್ಲ. ಇನ್ನು ನಾಲ್ಕನೇ ಯಜ್ಞ ಅಂದ್ರೆ ಅವ್ರ ನಾಲ್ಕನೇ ಯಜ್ಞ ಅಂದ್ರೆ ಇನ್ನೊಂದು ಪಿತೃರ ಆಸೆ. ನೀವು ಪ್ರತಿದಿನ ಕಾಗೆಗೆ ನೆವ ಅದು ತುತ್ತಿಡೋದು, ಅದ್ರ ಜೊತೆಗೆ ಗೋವುಗಳಿಗೆ ಮೇವು ಮೇವನ್ನು ಕೊಡೋದು, ಮೇವು ತುಂಬುವುದು. ನಿಮ್ಗೆ ಎಷ್ಟು ಆತೈತಿ ನೋಡಿರಿ, ಯಾವಾಗ ಆತೈತಿ ನೀವು ಗೋಶಾಲೆಗಳು ಹೋಗಿ ಅಲ್ಲಿ ಮೇವನ್ನು ಕೊಡೋದು, ಅಥವಾ ಎಲ್ಲೋ ಒಂದು ಕಡೆ ನಿಮ್ಗೆ ಸಾಧ್ಯವಾದ್ರೆ ಒಂದು ಹೊತ್ತಿನ ಊಟವನ್ನು ಯಾರಿಗೆ ಕೊಡಿರಿ. ಇದು ಕೂಡ ನಮ್ಮ ಪಿತೃರ ಸೇವೆಗೆ ಮಾಡಿದ ಸಮಾನ ಆತೈತಿ. ಇನ್ನು ನಾಲ್ಕನೇ ಯಜ್ಞ ಅಂದ್ರೆ ಮಾನವ ತ್ಯಾಗ. ಸಾಧು ಸಂತರ ಮಹಾತ್ಮರ ನಿರ್ಗತಿಕರ ಪುರುಷರಿಗೆ ಮಹಿಳೆಯರಿಗೆ ಆಹಾರ ಬಟ್ಟೆಗಳನ್ನು ದಾನ ಮಾಡುವುದು, ನಿಮ್ಮ ಕುಟುಂಬ ಸದಸ್ಯರ ಸಹಾಯ ಸದಸ್ಯರಿಗೆ ಸಹಾಯ ಮಾಡೋದು, ಬಡ ಕುಟುಂಬದ ಹೆಣ್ಣು ಮಕ್ಕಳ ಮದುವೆ ಮಾಡಿ ಸಹಾಯ ಮಾಡುವುದು, ಈ ರೀತಿ ಅಂತೇಳಿ ಮಾನವನ ಯಜ್ಞ ಅಥವಾ ಮಾನವ ತ್ಯಾಗ ಅಂತೇಳಿ ತಿಳಿಸೋದು. ನೋಡಿ, ನಾವು ಸುತ್ತಮುತ್ತ ನಾವು ಇದ್ದಂಥ ಲೈಫ್ ಇನ್ನೊಬ್ರ ಲೈಫ್ ಇರಲ್ಲ, ಇನ್ನೊಬ್ರು ಅನುಭವಿಸ್ತಿದ್ದಂಥ ಸುಖ ಇನ್ನೊಬ್ರಿಗೆ ಇರಲ್ಲ. ಅಥವಾ ನಾವೆಲ್ಲ ನೋಡೋಕೆ ಬಡ ಈಗ ಈಗಿನ ಒಂದು ಸ್ಥಿತಿ ಏನೈತೆ ಅಂದ್ರೆ ಇನ್ನೊಬ್ಬರ ತಕ ಸುಖ ಆಯ್ತಂದ್ರೆ ಇನ್ನೊಬ್ಬರ ತಕ ಹಣ ಇರಲ್ಲ, ಇನ್ನೊಬ್ಬರ ತಕ ಒಂದು ಆಸ್ತಿ ಹಣ ಎಲ್ಲ ಇರ್ತೈತೆ, ಆದ್ರೆ ನೆಮ್ಮದಿ ಇರಲ್ಲ. ಆದ್ರೆ ನಾವು ಎಲ್ಲೆಷ್ಟೋ ಜನ ನಿರ್ಗತಿಕರನ್ನ, ಎಷ್ಟೋ ಜನರ ಊಟ ಇಲ್ಲದೆ ಒಂದು ಹೊತ್ತನ್ನು ಊಟಕ್ಕೆ ಕೂಡ ಪರದಾಡ್ತಿರ್ತಾರೆ, ಅಂಥವ್ರಿಗೆ ಕೂಡ ನಾವು ಸಹಾಯ ಮಾಡ್ಬೋದು ಅಥವಾ ಬಟ್ಟೆಯನ್ನು ಕೊಡಿಸ್ಬೋದು. ನಾವು ಎಷ್ಟೋ ಸಲ ನಾವು ನಾವು ಏನೋ ಒಂದು ಕಾರ್ಯಕ್ರಮ ಇರ್ತೈತೆ ನಮ್ಮ ಮನ್ಯಾಗ, ಬರ್ತಡೇ ಅದೇ ಇದು ಮಾಡಿದಾಗ ಎಷ್ಟೋ ಸಲ ಆಹಾರವನ್ನು ವೇಸ್ಟ್ ಮಾಡ್ತೇವೆ, ಉಳ್ದಿರ್ತೈತೆ ಬಾತ್ಪ ಎಲ್ಲ ಚೆಲ್ಲಿ ಚೆಲ್ತಿರ್ತೇವೆ ಅಥವಾ ನಾ ಹೊಳೆ ನೀರು ಹೊಳ್ಯಾಗ ಹೋಗಿ ಬಿಡ್ತಿರ್ತೇವೆ. ಆ ರೀತಿ ಮಾಡ್ದೆ ನಮ್ಮ ಸುತ್ತಮುತ್ತ ಎಷ್ಟೋ ಜನರು ಇರ್ತಾರೆ, ಒಂದು ಹೊತ್ತಿನ ಊಟಕ್ಕೆ ಕೂಡ ಪರದಾಡ್ತಿರ್ತಾರೆ, ಅಂಥವ್ರಿಗೆ ನೀವು ಆ ಊಟವನ್ನು ಕೊಡ್ಬೋದು. ಸಾಧ್ಯವಾದ್ರೆ ನೀವು ಇಂಥ ಪ ಸಮಾರಂಭಗಳಲ್ಲ, ನಿಮ್ಗೆ ಯಾವಾಗ ಸಾಧ್ಯ ಆದೈತೆ ಅವಾಗ ನೀವು ನಿರ್ದ ನಿರ್ಗತಿಕರಿಗೆ ಊಟ ದಾನ ದಾನ ಅನ್ನೋದು ಒಂದು ಶ್ರೇಷ್ಠ. ನಾವು ಏನು ಮಾಡ್ತೇವೆ ಅಂದ್ರೆ ಅದನ್ನು ನಮ್ಮ ಮನಸ್ಸು ಸಮಾಧಾನದಿಂದ ಮಾಡಬೇಕು. ಕೊಟ್ಟು ದಾನ ಮಾಡಿ ತಳಮಳಿಸ್ಬಾರ್ದು, ಅದಕ್ಕೆ ಏನೂ ಅರ್ಥ ಇಲ್ಲ. ನಾ ಕೊಟ್ಟಿನಿ ಯಾಕೆ ಕೊಟ್ಟಿನಪ್ಪ, ಅದನ್ನು ಕೊಡಬಾರ್ದಾಗಿತ್ತು, ಈ ರೀತಿ ಇಲ್ಲ. ನೀವು ಕೊಡೋದಿತ್ತಂದ್ರೆ ಸಂತೋಷದಿಂದ ತೃಪ್ತಿ ಭಾವನೆಯಿಂದ ಅವ್ರಿಗೆ ಕೊಟ್ರಂದ್ರೆ ನಿಮಗೂ ಕೂಡ ಅದರಿಂದ ಒಳ್ಳೇದಾಗ್ತೈತಿ, ತೊಗೊಂಡವ್ರಿಗೂ ಕೂಡ ಒಳ್ಳೇದಾಗ್ತೈತಿ. ಹಾಗಾಗಿ ನಿಮ್ಮ ಕಡೆಯಿಂದ ಎಷ್ಟು ಆಗ್ತೈತಿ ಅಷ್ಟೇ ಮಾಡಿ. ನೀವು ಇದ್ದಂಥದ್ದೆಲ್ಲ ದಾನ ಮಾಡ್ಬೇಕಂತ ಇಲ್ಲ. ನಿಮ್ಮ ಕಡೆಯಿಂದ ನೀವು ಹತ್ತು ರೂಪಾಯಿ ದುಡಿತೀರಂದ್ರೆ ಅದರಿಂದ ಎರಡು ರೂಪಾಯಿ ಅಥವಾ ನೀವು ಎಂಟು ರೂಪಾಯಿ ಇಟ್ಕೊಂಡು ಅದರಿಂದ ಎರಡು ರೂಪಾಯಿ ನೀವು ಏನೋ ಒಂದು ವಸ್ತು ಬೇರೆದವ್ರಿಗೆ ಕೊಟ್ರಂದ್ರೆ ಅದು ಕೂಡ ಅಷ್ಟೇ ಶ್ರೇಷ್ಠ, ಅಷ್ಟೇ ಮಹತ್ವದ ಆಗಿರ್ತೈತಿ. ಹಾಗಾಗಿ ನೀವು ನಿಮ್ಮ ಸುತ್ತಮುತ್ತ ಯಾವಾಗೂ ಕೂಡ ನಿಮಗೆ ಇಂಥ ಒಂದು ಸೇವೆ ಮಾಡೋಕೆ ಅವಕಾಶ ಸಿಕ್ತಂದ್ರೆ ದಯವಿಟ್ಟು ಅದನ್ನು ಮಿಸ್ ಮಾಡ್ಕೊಳ್ದೆ ಅವ್ರಿಗೆ ಒಂದು ಹೊತ್ತಿನ ಊಟ ಕೊಟ್ಟು ನೋಡಿರಿ, ಅಥವಾ ಒಂದು ಏನೋ ಒಂದು ಬಟ್ಟೆ ಆಗಲಿ ಏನೋ ಒಂದು ಅವ್ರಿಗೆ ಕೊಟ್ಟಾಗ ಅವ್ರ ಮುಖದ ಮ್ಯಾಗ ಇರುವಂಥ ನಗು ನಿಮಗೆ ಗುರ್ತಾಗ್ತೈತಿ. ಅವ್ರು ಮಾಡುವಂಥ ಆಶೀರ್ವಾದ ನಿಮ್ಗೆ ನಿಮ್ಮ ಜೀವನದಾಗ ಮುಂದನ್ನು ತರ್ತಿರ್ತೈತಿ. ಇದು ಮನುಷ್ಯ ಯಜ್ಞ ಅಥವಾ ಮನುಷ್ಯ ಮಾನವನ ತ್ಯಾಗ ಅಂತೇಳಿ ಇದು ನಾಲ್ಕನೇ ಯಜ್ಞ ಕರೀತಾರೆ. ಇನ್ನು ಐದನೇ ಯಜ್ಞ ಐದನೇ ಯಜ್ಞ ಭೂತ ಯಜ್ಞ ಅಂತ ಕರೀತಾರೆ. ಯಾವ ರೀತಿ ಮನುಷ್ಯ ಜೀವಿ ಇದಾವಲ್ಲ ಅದೇ ರೀತಿ ನಮ್ಮ ಸುತ್ತಮುತ್ತ ಇನ್ನೂ ಅನೇಕ ಹಲವಾರು ರೀತಿ ಜೀವಿಗಳಿದಾವೆ. ಪ್ರಾಣಿ ಪಕ್ಷಿ ಈ ರೀತಿ ಇದಾವೆ. ಪಕ್ಷಿಗಳಿಗೆ ನಾವು ಆಹಾರ ನೀರನ್ನೇ ಇಡಬೇಕು. ನಾ ಎಷ್ಟು ಆತೈತೆ ಅಷ್ಟು ನಾವು ಹಸುಗಳಿಗೆ ಹುಲ್ಲನ್ನು ಕೊಡೋದಾಗಲಿ ಅಥವಾ ನಾವು ಯಾವುದೇ ಒಂದು ರೀತಿಯ ಮ ನಮ್ಮ ಟೆರೆಸ್ ಮ್ಯಾಗಾಗಲಿ, ಈಗ ಬ್ಯಾಸ್ಗೆ ಅಂತೂ ನಾವೆಲ್ಲರೂ ಕೂಡ ಇದನ್ನು ಮಾಡ್ತಿರ್ತೇವೆ. ಗುಬ್ಬಿಗಳಿಗೆ ಪಕ್ಷಿಗಳಿಗೆ ನೀರು ಇಡೋದು ಒಂದು ಸಣ್ಣ ಬಾಟಲ್ದಾಗ ಬಟ್ಲ್ದಾಗ ಅಥವಾ ಒಂದು ಎತ್ತರಗೂ ನೀರು ಇಟ್ಟಿರ್ತೇವೆ. ಹೊರಗೆ ಕೂಡ ನಾವು ಅಕ್ಕಿಯನ್ನು ಒಗಿತೇವೆ. ನಾವು ಇಷ್ಟೋ ನಾ ಎಷ್ಟೋ ಜನ ನಮ್ಮ ಸುತ್ತಮುತ್ತ ನೋಡ್ತಿರ್ತಾರೆ, ಪ್ರತಿದಿನ ಒಂದು ಮುತ್ತಿಗೆ ಅಷ್ಟು ಅಕ್ಕಿಯನ್ನು ಗುಬ್ಬಿಗಳಿಗೆ ಪಕ್ಷಿಗಳಿಗೆ ಒಗಿತಿರ್ತಾರೆ. ಇದು ಕೂಡ ಒಂದು ಮಹಾಯಜ್ಞದ ಸಮಾನ ಇರ್ತೈತಿ. ಎಷ್ಟೋ ಖರ್ಚು ಮಾಡಿ ನಾವು ಯಜ್ಞಗಳ್ನ ನಮ್ಮ ಮನ್ಯಾಗ ಮಾಡಿರ್ತಿರ್ತೇವೆ. ಆದರೆ ಈ ಸಣ್ಣ ಪುಟ್ಟ ಮಾಡುವಂಥ ಯಜ್ಞಗಳು ನಮ್ಮ ಜೀವನದಾಗ ಸುಖ ಸಮೃದ್ಧಿಯನ್ನು ತಂದು ಕೊಡ್ತಾವೆ. ಆ ನಂತರ ಈ ಎಲ್ಲ ಪಂಚಮಹಾಯಜ್ಞ ಈ ಮೇಲಿನ ಇರುವೆಗಳಿಗೆ ಸಕ್ಕರೆ ಹಾಕೋದು, ಇರುವೆಗಳು ಸಕ್ಕರೆ ಹಾಕೋದ್ರಿಂದ ಕೂಡ ನೋಡ್ರಿ ನಾವು ಎಷ್ಟೋ ಸಲ ನಮ್ಗೆ ನಾವು ಯಾವುದೋ ಒಂದು ಸಮಸ್ಯೆದಿಂದ ಬಳಲ್ತಿರ್ತೇವೆ. ಎಷ್ಟೋ ಗುರುಜಿಗಳು ಹೇಳ್ತದೆ, ಇರುವಿನ ಇರುವೆಗಳಿಗೆ ನೀವು ಸುತ್ತಮುತ್ತ ನಿಮ್ಮ ಸುತ್ತಮುತ್ತ ನಿಮ್ಮ ಮನೆ ಹತ್ತಿರ ಇರುವೆಗಳಿದ್ದು ಅಂದ್ರೆ ಅವಕ್ಕೆ ಸಕ್ಕರೆ ಹಾಕ್ರಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತೈತೆ ಅಂತ ಕೂಡ ಹೇಳ್ತಿರ್ತಾರೆ. ಈ ಪ್ರತಿದಿನ ಈ ಮೇಲಿನ ಪಂಚಯಜ್ಞ ಮಹಾ ಪಂಚಯಜ್ಞಗಳು ಮಾಡೋದ್ರಿಂದ ಅದು ಮನುಷ್ಯನ ಜನ್ಮ ಜನ್ಮಾಂತರದ ಋಣ ದ್ವೇಷ ವಧೆಗಳಿಂದ ನಾವು ಕಡಿಮೆ ಆಗಿ ನರಕಯಾತನೆಗಳು ನಾಶ ಆಗಿ ಮನುಷ್ಯನ ಒಂದು ಜೀವನ ಸುಖ ಸಮೃದ್ಧಿಯಿಂದ ತುಂಬ್ತೈತಿ. ಇದೇ ಕೂಡ ಮನುಷ್ಯನ ಮೊದಲ ಕರ್ತವ್ಯ ಮತ್ತು ಧರ್ಮ ಕೂಡ ಆಗಿರ್ತೈತಿ. ದೇವತೆ ಮತ್ತು ಪಿತೃರ ಆಶೀರ್ವಾದ ಕೂಡ ದೊರೆಯುತ್ತದೆ. ಎಲ್ಲ ರೀತಿ ಕುಟುಂಬದ ಸಂತೋಷ ಯಶಸ್ವಿ ಪರಿಸ್ಥಿತಿಗೆ ಅನುಕೂಲ ಆಗುತ್ತೆ. ಇದು ದಿಂಡೋರಿ ಪ್ರಣೀತಿ ಅಂತ ತಿಳಿಸಿಕೊಟ್ಟಂಥ ಒಂದು ಸೇವಾ ಆಗೈತಿ. ಹಾಗಾಗಿ ಪ್ರತಿದಿನ ನೋಡಿ ನಾವು ಪಂಚಯಜ್ಞ ಪಂಚಮಹಾಯಜ್ಞ ಪ್ರತಿದಿನ ಇದನ್ನು ನಾವು ಮಾಡ್ಬೇಕು. ಇನ್ನು ಸರಳವಾಗಿ ಇದನ್ನ ಯಾವ ರೀತಿ ಹೇಳಬೇಕು ಅಂದ್ರೆ ನೋಡಿ, ಪ್ರತಿದಿನ ನಾವು ಬೆಳಗ್ಗೆ ಯಾವಾಗ ಗ್ಯಾಸ್ ಸ್ಟೋವ್ ಆನ್ ಮಾಡ್ತೇವೆ, ಎಲ್ಲ ಕ್ಲೀನ್ ಮಾಡ್ಕೊಂಡು ಅವಾಗ ನಮ್ಗೆ ಬೆಂಕಿಗೆ ಒಂದು ಸ್ವಲ್ಪ ಆಹುತಿ ಅಂದ್ರೆ ಒಂದು ಸ್ವಲ್ಪ ಕಾಗದಕ್ಕೆ ಎಣ್ಣೆ ಹಚ್ಚಿ ಅದನ್ನು ಕೂಡ ನಾವಲ್ಲೇ ಕೊಡೋದೈತಿ. ಎರಡನೇದು ನಮ್ಗೆ ಋಷಿ ಯಜ್ಞ ಅಂದ್ರೆ ಏನು ನಮ್ಮ ಗ್ರಂಥಗಳಿದಾವೆ ಅದನ್ನು ಕೂಡ ನಮ್ಗೆ ಪಾರಾಯಣ ಮಾಡೋದೈತಿ. ಇನ್ನು ಮೂರನೇ ಯಜ್ಞ ಅಂದ್ರೆ ನಾವು ದೇವ್ ಏನು ನಮ್ಮ ಪಿತೃ ಇರ್ತಾರೆ ಅವ್ರಿಗೆ ಕೂಡ ನಾವು ನೈವೇದ್ಯ ಊಟದಾಗಿನ ಮೊದಲನೇ ತುತ್ತು ನಮ್ಮ ಪಿತೃಗೋಸ್ಕರ ಇರ್ತೈತಿ. ಇನ್ನು ನಾಲ್ಕನೇ ಯಜ್ಞ ಮಾನವ ಯಜ್ಞ. ಯಾವುದೇ ನಮ್ಮ ಮನೆಗೆ ವ್ಯಕ್ತಿ ಬಂದು ನೀರಡಿಕೆ ಹಸಿವು ಅಂತ ಬಂದ ಯಾರೇ ವ್ಯಕ್ತಿ ಆಗಿರಲಿ, ಎಂಥ ವ್ಯಕ್ತಿ ಆದರೂ ಕೂಡ ನಾವು ಅವರಿಗೆ ಅವ್ರ ನೀರಡಿಕೆ ನೀರನ್ನು ಕೊಡಬೇಕು, ಹಸಿದವ್ರಿಗೆ ಅನ್ನವನ್ನು ಕೊಡಬೇಕು. ಇನ್ನು ಐದನೇದು ಅಂದ್ರೆ ನಮ್ಮ ಸುತ್ತಮುತ್ತ ಇರುವ ಜೀವಿಗಳ ರಕ್ಷಣೆ ಮಾಡ್ಬೇಕು. ನಾವಷ್ಟೇ ಊಟ ಮಾಡೋದಲ್ಲ, ನಾವಷ್ಟೇ ನೀರು ಕುಡಿಯೋದಲ್ಲ, ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ಎಷ್ಟು ಆಗ್ತೈತೆ ಅಷ್ಟು ನಾವು ಅವ್ರಿಗೆ ಸಹಾಯ ಮಾಡಿ ಅವ್ರಿಗೂ ಕೂಡ ಆಹಾರ ನೀರನ್ನು ಒದಗಿಸುವಂಥ ಒಂದು ಪಂಚಮಹಾಯಜ್ಞ ಈ ರೀತಿಯಾಗಿದೆ. ಸರಳವಾದ ಇವತ್ತು ನಾನು ನಿಮ್ಗೆ ಪಂಚ ಪಂಚಮಹಾಯಜ್ಞಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಇದನ್ನು ಮಾಡ್ತಾ ಬನ್ನಿ, ಖಂಡಿತವಾಗಿ ನಿಮ್ಗೆ ಒಳ್ಳೆಯದಾಗೇ ಆಗ್ತೈತಿ. ನಿಮ್ಮ ಜೀವನದಾಗಿರುವ ಎಲ್ಲ ಸಮಸ್ಯೆಗಳು ದೂರ ಆಗಿ ನಿಮ್ಮ ಕುಟುಂಬ ಸಂತೋಷ, ನಿಮ್ಮ ಒಂದು ಪರಿಸ್ಥಿತಿ ಉತ್ತಮ ಆಗ್ತೈತಿ, ಅನುಕೂಲ ಆಗ್ತೈತಿ, ಪ್ರಗತಿ ಆಗ್ತೈತಿ ಅನ್ನೋ ನಂಬಿಕೆ ನನಗೂ ಐತಿ ಕೂಡ. ಗುರು ಮಾವುಲಿಯವರು ತಿಳಿಸ್ಕೊಟ್ಟಂಥ ಈ ಪಂಚ ಮಹಾಯಜ್ಞದ ಬಗ್ಗೆ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಭಾವಿಸ್ಕೋದನು. ವಿಡಿಯೋ ನೋಡೋಣ, ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ, ಅದ್ರ ಜೊತೆಗೆ ಸೇವೆಯನ್ನು ಮಾಡಿರಿ ಅನ್ಕೋತ ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ತಿಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಸಮರ್ಪಣೆ ಮಾಡ್ಕೋತಾ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.